ನಾನು ಡಾಕ್ಟರ್ ಶ್ರೀನಾಥ್ ಅಂತೇಳಿ ಅರ್ಕಲ್ಗೂಡು ಹತ್ರ ಒಂದು ಸಣ್ಣ ಗ್ರಾಮ ಚಿಕ್ಕ ಅರಕಲಗೂಡು, ಅರಕಲಗೂಡು ಆ, ತಾಲೂಕು ಇಂದ ಬಂದಿರೋ ಆ, ನನ್ನ ಸ್ವಂತ ಊರು. ಆ, ಮತ್ತೆ ಈ ಆ, ಇವತ್ತಿನ ಈ ಪತ್ರಿಕಾ ಆ, ಗೋಷ್ಠಿಯ ಉದ್ದೇಶ ಏನಂದರೆ, ಒಬ್ಬ ಕ್ರಿಮಿನಲ್ ಹಿಸ್ಟ್ರಿ ಇರುವಂಥ ಮತ್ತು ಗೋಮುಖ ವ್ಯಾಘ್ರ ಕವರ್ಡ್ ಫೇಸ್ ಇರುವಂಥ ವ್ಯಕ್ತಿನ urban development Hassan urban development chairperson ಆಗಿ ಆ, ನೇಮಕ ಮಾಡೋದಕ್ಕೆ ಗೌರ್ಮೆಂಟ್ ನಮ್ಮ ಎ ಐ ಸಿ ಸಿಯಿಂದ ರೆಕಮೆಂಡ್ ಮಾಡಿದ್ದಾರೆ. ಸೊ ಈ ವಿಚಾರ ಈ ವಿಚಾರ ನಮಗೆ ಗೊತ್ತಾದ ಮೇಲೆ ನಾವು ಸಂಬಂಧಪಟ್ಟಂತ Chief Secretary Government of Karnataka ಮತ್ತು ಸೆಕ್ರೆಟರಿ ಅರ್ಬನ್ ಡೆವಲಪ್ಮೆಂಟ್ ಅವರಿಬ್ರಿಗೂ ನಾವು ಕಂಪ್ಲೇಂಟ್ ಕೊಟ್ಟು, ಇವಂದು ಕ್ರಿಮಿನಲ್ ಹಿಸ್ಟ್ರಿ ಇದೆ, ನೀವು ಅವರ ಕಾಂಪಿಟೆನ್ ನಿಮ್ಮ ಕಾಂಪಿಟೆನ್ಸಿ ಬಗ್ಗೆ ನಾವು ಅವ್ರಿಗೆ ಕ್ವಶನ್ ಮಾಡಿದ್ದೀವಿ. ಅವರೊಬ್ಬರು ಜ ಸರ್ಕಾರ ಆ, ಮ- ಸರ್ಕಾರ ಪ್ರೊಟೆಕ್ಟ್ ಮಾಡುವಂಥ ರೆಸ್ಪಾನ್ಸಿಬಲ್ ಅಧಿಕಾರಿಗಳು ಈ ಥರ ಒಂದು ತಪ್ಪುಗಳನ್ನು ಯಾಕೆ ಅವ್ರು ಮಾಡಿದ್ದಾರೆ ಅನ್ನೋ ವಿಚಾರ ನಮಗೆ ಆಶ್ಚರ್ಯ ಪಡಿಸಿದೆ. ಆ, ಇಂಥ ದೊಡ್ಡ ಪೊಸಿಷನ್ಗೆ ಆ ಅಧಿಕಾರಿಗಳು ಅವ್ರನ್ನ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ದಲೇನೆ ಇಂಥ ದೊಡ್ಡ ಮೇಲ್ಮಟ್ಟಕ್ಕೆ ಮೇಲ್ನೋಟಕ್ಕೆ ಕಾಣಿಸುವಂಥ ಅಪರಾಧ ಮಾಡಿದ್ರೂ ಕೂಡ ಅದನ್ನೆಲ್ಲ ಅವ್ರಿಗೆ ಅದನ್ನೂ ಎಸ್ಟಾಬ್ಲಿಷ್ ಮಾಡೋಕ್ಕಾಗ್ದಲೆ, ಅದನ್ನು ಅವರು ಕಂಡುಹಿಡಿಯೋಕ್ಕಾಗ್ದಲೆ ಇಂಥ ಡಿಸಿಷನ್ಗೆ ಅವರು ಟಾಲರೇಟ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ಇಲ್ಲಿ ಸ್ಯಾಂಕ್ಟಿಟಿ ನಮ್ಮ ಸ ಈಗ ಸರ್ಕಾರದಲ್ಲಿ ಅಥವಾ ಸೆಕ್ರೆಟರೇಟ್ಗಳಲ್ಲಿ ಅವರು ಕಾಂಪಿಟೆನ್ಸಿನ ಇಲ್ಲಿ ಪ್ರೂವ್ ಮಾಡ್ತಾ ಇದೆ. ಅದಕ್ಕೆ ಅವ್ರು ನಾವು ಅವ್ರಿಗೆ ನೀವು ಆ, ಜವಾಬ್ದಾರಿಯುತವಾಗಿ ಕಾನೂನಾತ್ಮಕವಾಗಿ ಇದಕ್ಕೆ ಕ್ರಮ ತಗೋಬೇಕು ಅಂತ ಹೇಳಿ ನಾವು Chief Secretary Government of Karnataka ಮತ್ತೆ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಈಗ ಇವನ್ ವಿಚಾರವಾಗಿ ಆ, ಮೂಲತಃ ಇವನು ಅರಸೀಕೆರೆಯವನು. ನಾವು ಈ ಸಮಾಜದಲ್ಲಿ, ನಾನು ಕುರುಬ ಸಮಾಜಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ವ್ಯಕ್ತಿ. ಆ, ನಾವು ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ನಮ್ಮ ವಿದ್ಯಾರ್ಥಿ ಜೀವನದಿಂದ ನಾವು ಸಾಮಾಜಿಕ ಹೋರಾಟ ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಬಂದು, ಮತ್ತೆ ಆ, ಸಾಕಷ್ಟು ವಿದ್ಯಾಭ್ಯಾಸ ಮತ್ತೆ ಪ್ರಪಂಚ ನೋಡಿ ಸರಿ ಯಾವುದು, ತಪ್ಪು ಯಾವುದು, ನ್ಯಾಯ ಯಾವುದು, ಸಾಮಾಜಿಕ ನ್ಯಾಯ ಯಾವುದು, ಈ ವಿಚಾರಗಳನ್ನ ಕಾಂಪಿಟೇಟಿವ್ ಆಗಿ ಅರ್ಥ ಮಾಡಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರುವಂತ ಈ ದೊಡ್ಡ ಆ, ಅನಾಹುತ ನಮಗೆ ಆಶ್ಚರ್ಯ ಬಂದಿದೆ. ಯಾಕೆಂದ್ರೆ ಅವರು ಮಾತಾಡಿದ್ರೆ ಸೋಷಿಯಲ್ ಜಸ್ಟಿಸ್ ಅಂತ ಹೇಳ್ತಾರೆ, ಮಾತಾಡಿದ್ರೆ ನಾ ನಾನು ಅಡ್ವೊಕೇಟ್ ಅಂತ ಹೇಳ್ತಾರೆ, ಮಾತಾಡಿದ್ರೆ ನಾನು ಓದ್ಕೊ ಬಂದಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ವಾಕಲ್ಲಿ ಅವರ ನಡತೆನಲ್ಲಿ ಇಂಥ ದೊಡ್ಡ ಅಪರಾಧ ಹೇಗ್ ನಡೀತು, ಇಂಥ ದೊಡ್ಡ ತಪ್ಪು ಹೇಗ್ ನಡೀತು?
ಇದು ನಡತೆಲಿರ್ಬೇಕು. ಮಾತ ಮಾತ್ ಮಾತು ಎಲ್ಲರೂ ಮಾತಾಡ್ತಾರೆ, ನಡತೆ ಮುಖ್ಯ. ನಡತೆನಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇಲ್ಲಿ ನಾವು ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಎಲ್ಲ ಸಾಕ್ಷಿ ಸಮೇತ ಇವನು ಈ ತರ ಕಲ್ಪ್ರಿಟ್ಟಿದ್ದಾನೆ, ಈ ತರ ಮ- ಮುಖವಾಡ ಧರಿಸ್ಕೊಂಡಿದ್ದಾನೆ, ಜನಗಳಿಗೆ ಮ- ಮೋಸ ಮಾಡ್ತಾನೆ, ಆ, ಮ- ಏನು ಆಮ್, ಆ, ದ್ರೋಹ ಮಾಡ್ತಾನೆ, ನಂಬಿಕೆ ದ್ರೋಹ ಮಾಡ್ತಾನೆ. ಆ, ಸ ನ- ನಮ್ ಅವನು ಕುರುಬ ಸಮಾಜದವನಾಗಿ ಕುರುಬ ಕುರುಬ ಸಂಘದ ಪ್ರೆಸಿಡೆಂಟ್ ಆಗಿ ಎರಡ್ ಸಾವಿರದ ಹತ್ತರಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳನ್ನ ಗುಡ್ಡೆ ಹಾಕೊಂಡು, ಆ, ಈ ಸಮಾಜ ಘಾತುಕ ಶಕ್ತಿಗಳನ್ನೇ ಆ, ಜೊತೆಲಿ ಇಟ್ಕೊಂಡು, ಆ, ಸಮಾಜದ ದುಡ್ಡನ್ನೇ ಉಪಯೋಗಿಸ್ಕೊಂಡು, ಅವ್ರನ್ನ ನರಿಶ್ ಮಾಡಿಕೊಂಡು, ಅವ್ರನ್ನ ಶಕ್ತಿಯಾಗಿ ಉಪಯೋಗಿಸ್ಕೊಂಡು, ಆ, ಸಮ ಸಮಾಜದ ಜನಗಳಿಗೇನೆ ಆ, ದಬ್ಬಾಳಿಕೆ ಮಾಡಿಕೊಂಡು ಅವನು ಈ ತರ ಡಿಕ್ಟೇಟರ್ಶಿಪ್ ಮಾಡಿಕೊಂಡು ಬಂದಿದ್ದಾನೆ.
ಅಲ್ಲ ಚೌಡಪ್ಪನವರೇ, ಇದು ಈ ಭವನ ನಿರ್ಮಾಣದಲ್ಲಿ ಎಷ್ಟಾಗಿದೆ?
ಅಂತ ಭವನ ನಿರ್ಮಾಣ ಆ, ವಿಚಾರದಲ್ಲಿ ಇವರು ಅಡ್ವೊಕೇಟ್ ಮಂಜುನಾಥ್ ಮತ್ತೆ ಕುರುಬ ಸಮಾಜದ ಆ, ಬುಡಕಟ್ಟು ಆ, ಆ, ಕುರುಬ ಕುರುಬ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಇವ್ರಿಗೆ ಇವರೇ ಆ ಕೇಸ್ನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ವಿತ್ ಇದು ಅಕೌಂಟ್ ವಿತ್ ಏನು ಲೆಕ್ಕಾಚಾರ ಎಲ್ಲ ಇವ್ರಿಗೆ ಪೂರ್ತಿ ಗೊತ್ತಿದೆ. ಅದನ್ನ ಅವ್ರು ಬ್ರೀಫ್ ಮಾಡ್ತಾರೆ. ಅಂದ್ರೆ ಕಟ್ಟ ಕಟ್ಟಡ ಆ, ಆ, ವಿಚಾರದಲ್ಲಿ ಏನು ಗೌರ್ಮೆಂಟ್ ಗ್ರ್ಯಾಂಟ್ ಇದೆ, ಆ, ಅದನ್ನ ಯಾವ ರೀತಿ ಅವನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ, ಮತ್ತೆ ಅವನು ಪ್ರೆಸಿಡೆಂಟ್ ಆಗಿ ಅವನ ಪವರ್ ಅನ್ನ ಯಾವ ರೀತಿ ಅವನ ಸೆಲ್ಫಿಶ್ ಇಂಟ್ರೆಸ್ಟ್ಗೆ ಈ ಆಂಟಿ ಸೋಷಿಯಲ್ ಸಮಾಜಘಾತುಕ ಶಕ್ತಿಗಳನ್ನ ಜೊತೆಲಿ ಇಟ್ಕೊಂಡು, ಆ, ಮ- ನ್ಯಾಯ ಕೇಳ್ದವ್ರಿಗೆ ದಬ್ಬಾಳಿಕೆ ಮಾಡ್ಕೊಂಡು ಅವ್ರ ಪರ್ಸನಲ್ ವಿಚಾರಕ್ಕೆ ಹೋಗಿ ಅವ್ರಿಗೆ ಭಯ ಹುಟ್ಟಿಸಿ, ಇವನು ಈ ತರ ವ- ಒಂದು ಭ್ರಷ್ಟಾಚಾರದಲ್ಲಿ ಇವನು ಜೀವನ ಮಾಡ್ಕೊಂಡು ಬಂದಿದ್ದಾನೆ. ಆ ಸ- ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವನು ಆಪ್ತ ಅಂತ ಹೇಳ್ಕೊಂಡು ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಎಫ್ ಐ ಆರ್ ಮಾಡ್ಸಕ್ ಹೋದ್ರೆ ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರೆಸ್ಮೆಂಟ್, ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರೆಸ್ಮೆಂಟು ಅಂಡ್ ಡಿಸ್ಕಂಫರ್ಟ್, ಅಕ್ಯೂಸ್ಡಿಗೆ ಕಂಫರ್ಟ್ ಮಾಡೋದು, ಅವನಿಗೆ ವಿ ಐ ಪಿ ಟ್ರೀಟ್ ಮಾಡೋದು.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ಲಕ್ಕವಳ್ಳಿ ಮಂಜುನಾಥ್, ವಕೀಲರು, ಬೆಂಗಳೂರು. ನಾನು ಹೈಕೋರ್ಟಲ್ಲಿ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ ಹಾಗೂ ಇದ್ರ ಜೊತೆಗೆ ಒಂದು ಸಾಮಾಜಿಕ ಚಟುವಟಿಕೆಗೋಸ್ಕರವಾಗಿ ಬುಡಕಟ್ಟು ಕುರುಬರ ಸಂಘರ್ಷ ಸಮಿತಿ ಅಧ್ಯಕ್ಷನಾಗಿ ನಮ್ಮದೇ ಆದಂಥ ಒಂದು ತಂಡದೊಂದಿಗೆ ಸಮಾಜ ಸೇವೆ ಮಾಡಿಕೊಂಡಿದ್ದೇನೆ. ಇವತ್ತು ಶ್ರೀನಾಥ್ ಚೌಡಪ್ಪನವರು, ಡಾಕ್ಟರ್ ಶ್ರೀನಾಥ್ ಚೌಡಪ್ಪನವರು ಅನೇಕ ಭ್ರಷ್ಟಾಚಾರ ತೆಗೆದು ನಿರ್ಮೂಲನೆ ಮಾಡಲಿಕ್ಕೋಸ್ಕರವಾಗಿ ಅನೇಕ ಸಂದರ್ಭಗಳಲ್ಲಿ ಅನೇಕ ವಿಚಾರಗಳಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಮೊದಲಿಂದ ಅಂತ ಒಂದು ಸಾಮಾಜಿಕ ಪಿಡುಗನ್ನ ಹೋಗಲಾಡಿಸಲಿಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯುವಕನಿಗೆ ಬೆಂಬಲವಾಗಿ ನಾವು ಕೂಡ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರಿಗೆ ಬೆಂಬಲವಾಗಿ ಬಂದಿದ್ದೇನೆ. ಇಲ್ಲಿ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಆ, ಕೇಂದ್ರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿನಿಂದ ಒಂದು ಸಮ್ಮತಿ ಪಡೆದಿರ್ತಕ್ಕಂಥ ಅನೇಕ ಪಕ್ಷದ ಕಾರ್ಯಕರ್ತರನ್ನ ಈ ರಾಜ್ಯದ ಒಂದು ಸರ್ಕಾರದ ಸ್ಟ್ಯಾಟ್ಯೂಟರಿ ಬೋರ್ಡ್ ಇರ್ತಕ್ಕಂಥ ಪ್ರಾಧಿಕಾರಗಳಿಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಈ ಪಟ್ಟಿಯಲ್ಲಿ ಪಟೇಲ್ ಶಿವಪ್ಪ ಅಂತ ಹಾಸನ ಜಿಲ್ಲೆಯವರು, ಅರಸೀಕೆರೆ ತಾಲೂಕಿನವರು ಕೂಡ ಒಬ್ಬರು ಇದ್ದಾರೆ. ಅವರನ್ನ ಹಾಸನ ಜಿಲ್ಲಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡೋದಕ್ಕೆ ಅವರ ಒಂದು ಶಿಫಾರಸು ಪತ್ರ ಇವತ್ತು ನಮ್ಮ ಆ ಒಂದು ಆದೇಶವನ್ನು ನೀಡ್ತಕ್ಕಂಥ ನಗರಾಭಿವೃದ್ಧಿ ಇಲಾಖೆಗೆ ಬಂದಿದೆ. ಈ ಸಂದರ್ಭದಲ್ಲಿ ಯಾಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ, ಈಗಾಗಲೇ ಕಳೆದ ಎರಡು ಸಾವಿರದ ಹತ್ತರಿಂದ ಇವತ್ತಿನವರೆಗೂ ಕೂಡ ಈ ಒಂದು ಪಟೇಲ್ ಶಿವಪ್ಪನವರು ಹಾಸನ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಕರ್ತವ್ಯ ನಿರ್ವಹಿಸುವಂತ ಸಂದರ್ಭದಲ್ಲಿ ಅಧ್ಯಕ್ಷನಾಗಿರ್ತಕ್ಕಂಥ ಅಧಿಕಾರ ಮತ್ತು ಸಾರ್ವಜನಿಕ ಹಣ, ಸಾರ್ವಜನಿಕ ಹಣ ಅಂದ್ರೆ ಈ ಒಂದು ಹಾಸನ ಜಿಲ್ಲಾ ಕುರುಬರ ಸಂಘಕ್ಕೆ ಸುಮಾರು ನಾಲ್ಕು ಲಕ್ಷ ರೂಪಾಯಿಯನ್ನ ಸದಸ್ಯತ್ವದ ಹಣವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದ್ರ ಬಗ್ಗೆ ಲೆಕ್ಕಪತ್ರ ರಸೀದಿಯನ್ನು ಕೂಡ ಅವರು ಮಾಡಿಟ್ಟಿಲ್ಲ. ಸುಮ್ಮನೆ ಇರ್ರಿ ಸ್ವಲ್ಪ. ಹಾಸನ ಜಿಲ್ಲಾ ಸದಸ್ಯತ್ವದ ಹಣ ಹಾಗೆ ಒಂದು ಓ, ಸುಮಾರು ಸಾರ್ವಜನಿಕರಿಂದ ಹದಿನೈದು ಲಕ್ಷ ರೂಪಾಯಿ ಹಣವನ್ನ ಕಟ್ಟಡದ ನಿರ್ಮಾಣಕ್ಕಾಗಿ ಸಹಾಯಧನವನ್ನ ಕಲೆಕ್ಟ್ ಮಾಡಿದ್ದಾರೆ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಕುರುಬ ಜನಾಂಗದ ದಾನಿಗಳಿಂದ. ಆ ಹಣಕ್ಕೂ ಕೂಡ ಲೆಕ್ಕಪತ್ರ ಇಲ್ಲ. ಇದಲ್ಲದೆ ಸರ್ಕಾರದ ಸಹಾಯಧನವನ್ನು ತಗೊಂಡಿದ್ದಾರೆ, ಅದು ನಾಲ್ಕು ಕೋಟಿ ರೂಪಾಯಿ. ಇದರ ಬಗ್ಗೆ ದೂರನ್ನ ಸಲ್ಲಿಸಿದ್ದಾರೆ ಅನೇಕ ಜನ ಜಿಲ್ಲಾ ಸಹಕಾರ ಸಂಘಗಳ ನೋಂದಣಾಧಿಕಾರಿ ಮುಂದೆ. ಸಹಕಾರ ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿಗಳು ಈ ಒಂದು ಗಂಭೀರವಾದಂತ ಆ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸಾರ್ವಜನಿಕ ಹಣವನ್ನ ದುರುಪಯೋಗ ಮಾಡಿರ್ತಕ್ಕಂಥ ಅಧಿಕಾರವನ್ನ ಮಾಡಿರ್ತಾ ಇರ್ತಕ್ಕಂಥ ಆ ಒಂದು ಆಡಳಿತ ಮಂಡಳಿ ಇರ್ತಕ್ಕಂಥ ಪಟೇಲ್ ಶಿವಪ್ಪನವರ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿ ವಿರುದ್ಧ ನೀವು ಇಲಾಖಾ ತನಿಖೆ ನೀಡಬೇಕು ಅಂತ ಹೇಳಿ ಆ ಇಲಾಖಾ ತನಿಖೆಯನ್ನ section twenty five of the Karnataka Societies Registration Act ಅಲ್ಲಿ ತನಿಖೆಯನ್ನು ಮಾಡಿಸ್ತಾರೆ ಮಾರಾಟಾಧಿಕಾರ ಹತ್ರ. ಜುಲೈ ತಿಂಗಳಲ್ಲಿ ತನಿಖಾ ಅಧಿಕಾರಿ ನೇಮಕ ಮಾಡ್ತಾರೆ ಇಪ್ಪತ್ತೆರಡನೇ ಇಸ್ವಿಯಲ್ಲಿ. ಆಗಸ್ಟ್ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಆ ವರದಿ ಕೂಡ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಬರ್ತದೆ. ಅಲ್ಲಿ ಯಾವುದೇ ಲೆಕ್ಕಪತ್ರವನ್ನು ಇಟ್ಟಿಲ್ಲ. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಿಂದ ಯಾವುದೇ ಆ, ವಾರ್ಷಿಕ ಸದಸ್ಯದ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ನಡೆಸಿಲ್ಲ ಮತ್ತು ಮಾಸಿಕ ಆ, ಕಾರ್ಯಕಾರಿ ಸಮಿತಿ ಸಭೆಯನ್ನು ನಡೆಸಿಲ್ಲ, ಯಾವುದೇ ನಡಾವಳಿಗಳನ್ನು ಬರೆದಿಲ್ಲ ಅನ್ನೋದ್ರ ಬಗ್ಗೆ ಸಾಬೀತಾಗ್ತದೆ. ಈ ವರದಿ ಜಿ- ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಬರ್ತದೆ. ಅಲ್ಲಿಂದ ಜಿಲ್ಲಾ ನೋಂದಣಾಧಿಕಾರಿಗಳು ರಾಜ್ಯ ಆ, ಸಂಘ ಸಂಸ್ಥೆಗಳ ರಿಜಿಸ್ಟ್ರಾರ್ ಅವರಿಗೆ, ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟೀಸ್ ಕೂಡ ಒಂಬತ್ತನೇ ತಿಂಗಳಲ್ಲಿ ಬರ್ತದೆ. ಅದು ಸರ್ಕಾರದ ಕಾರ್ಯದರ್ಶಿಗಳಿಗೆ ಹತ್ತನೇ ತಿಂಗಳು ಹೋಗ್ತದೆ. ಹತ್ತನೇ ತಿಂಗಳು ಪುನಃ ಅದೇ ಹಾಸನ ಜಿಲ್ಲಾ ಕುರುಬರ ಸಂಘದ ಪದಾಧಿಕಾರಿಗಳನ್ನ ಕರೆದು ನೀವು ಇಷ್ಟೆಲ್ಲ ಆರೋಪಗಳಿದೆ, ಇದ್ರ ಬಗ್ಗೆ ನಿಮ್ಮ ಸಮಜಾಯಿಷಿ ಏನು ಅಂತ ಕೇಳಿ ಅವಕಾಶ ಮಾಡಿಕೊಟ್ಟಾಗ್ಲೂ ಕೂಡ ಅವರು ಅದಕ್ಕೆ ಸಮರ್ಪಕವಾದ ಒಂದು ಸಮಜಾಯಿಷಿಯನ್ನು ನೀಡದೇ ಇರೋ ಕಾರಣಕ್ಕೆ ಪುನಃ ಎರಡನೇ ಸಾರಿ ತನಿಖೆ ಮಾಡಿ ಅಂತೇಳಿ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರದ ಕಾರ್ಯದರ್ಶಿ ಸಹಕಾರ ಇಲಾಖೆಯವರು ಈ ಹಾಸನ ಜಿಲ್ಲಾ ಕುರುಬರ ಸಂಘದಲ್ಲಿ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಸಾರ್ವಜನಿಕ ಹಣ ನಾಲ್ಕು ಕೋಟಿ ರೂಪಾಯಿ ಸಹಾಯಧನ ಏನಿದೆ ಕಟ್ಟಡ ನಿರ್ಮಾಣಕ್ಕೆ, ಅದರ ಬಗ್ಗೆ ಪೂರ್ಣ ತನಿಖೆ ಮಾಡಿ ವರದಿಯನ್ನು ಸಲ್ಲಿಸಂತ ಕಳಿಸುತ್ತೆ. ಹಾಗೆ ಅವರು ಕೂಡ ಇಪ್ಪತ್ತೆಂಟು ಹನ್ನೊಂದಕ್ಕೆ ಜಿಲ್ಲಾ ನೋಂದಣಾಧಿಕಾರಿಗಳು ತನಿಖಾಧಿಕಾರಿಯನ್ನು ಮಾಡ್ತಾರೆ, ನೇಮಕ ಮಾಡ್ತಾರೆ. ಇವೆರಡನ್ನೂ ಪ್ರಶ್ನೆ ಮಾಡಿ ಇದೇ ಪಟೇಲ್ ಶಿವಪ್ಪನವರು ರಾಜ್ಯ ಹೈಕೋರ್ಟ್ನಲ್ಲಿ ಒಂದು ಕೇಸ್ ಹಾಕ್ತಾರೆ. ಹೈಕೋರ್ಟಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ two five eight two nine of twenty two ಆ ಒಂದು ಹಾಕಿ ಈ ತನಿಖೆಯನ್ನ ಮಾಡಕೂಡದು ಅಂತ ಹೇಳಿ ತಾತ್ಕಾಲಿಕವಾದ ಒಂದು ತಡೆಯಾಜ್ಞೆಯನ್ನ ಮಧ್ಯಂತರ ಆದೇಶವನ್ನು ಪಡೆದಿದ್ದಾರೆ. ಅದರಲ್ಲಿ ಆ ದೂರುದಾರರ ಪರವಾಗಿ ನಾನೇ ಕೂಡ ಹಾಜರಾಗ್ತಾ ಇದ್ದೀನಿ. ಅಲ್ಲೆಲ್ಲ ಸಮಜಾಯಿಷಿ ಯಾವುದೇ ರೀತಿಯ ಸಮರ್ಪಕವಾದಂಥ ಸಮಜಾಯಿಷಿ ಇಲ್ಲ. ಆ ಕಾರಣಕ್ಕಾಗಿ ಅವರು ಭ್ರಷ್ಟಾಚಾರ ಮಾಡಿರೋದು ಸಂಪೂರ್ಣವಾಗಿ ಖಚಿತವಾಗಿದೆ ಇಲಾಖಾ ತನಿಖಾ ಇದರ ಮೇಲೆ. ಅದಲ್ಲದೆ ಇವ್ರ ಬಗ್ಗೆ ಈಗಾಗಲೇ ಹಾಸನ ಜಿಲ್ಲಾ ನಾಲ್ಕನೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಕ್ರಿಮಿನಲ್ ಅಪರಾಧ section four seventy one, four nought six, four nineteen, four ಟ್ವೆಂಟಿಯಲ್ಲಿ ಇದೇ ಪಟೇಲ್ ಶಿವಪ್ಪನಿಗೆ ಕ್ರಿಮಿನಲ್ ಅಪರಾಧದ ವಿಚಾರಣೆ ನಡೀತಾ ಇದೆ. ಈ ಹಂತದಲ್ಲಿ ಒಬ್ಬ ಪಕ್ಷದ ಕಾರ್ಯಕರ್ತ ಕ್ರಿಮಿನಲ್ ಅಪರಾಧವನ್ನ ಎದುರಿಸ್ತಾ ಇರ್ತಕ್ಕಂಥ ಅದಿನ್ನೂ ಅದರಿಂದ ಮುಕ್ತವಾಗದೆ ಇರುವಂತ ಸಂದರ್ಭದಲ್ಲಿ ಒಂದು ಸಾಮ್ ಒಂದು ಸಮಾಜದ ಒಂದು ಜನಾಂಗದ ಜಿಲ್ಲಾ ಸಂಸ್ಥೆಯಲ್ಲಿ ಸುಮಾರು ಕೋಟ್ಯಂತರ ರೂಪಾಯಿ ಹಣವನ್ನು ದುರುಪಯೋಗ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸಮ್ಮತಿ ನೀಡಿ ಅವರನ್ನ ನೇಮಕ ಮಾಡ್ತಕ್ಕಂಥದ್ದು ಇದು ಕಾನೂನಾತ್ಮಕವಾಗಿ ಸಮರ್ಪಕವಲ್ಲ, ಸಾಮಾಜಿಕ ಹಿತದೃಷ್ಟಿಯಿಂದ ಸರಿನೂ ಅಲ್ಲ. ಹಾಗೂ ಸಾರ್ವಜನಿಕ ಹಣ ಈಗಾಗಲೇ ಸಣ್ಣ ಸಂಸ್ಥೆಯಲ್ಲಿ ಹಾಸನ ಜಿಲ್ಲಾ ಕುರುಬರ ಸಂಘದಂತ ಒಂದು ಸಣ್ಣ ಸಂಸ್ಥೆಯಲ್ಲೇ ನಾಲ್ಕು ಕೋಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಕೋಟಿ ರೂಪಾಯಿಗಳ ಒಂದು ದೊಡ್ಡ ಯೋಜನೆಗಳು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಹಾಸನ ನಗರದ ಅಭಿವೃದ್ಧಿಗಾಗಿ ಸರ್ಕಾರ ಕೊಡಿರ್ತಕ್ಕ ಕೊಡಬಹುದಾದಂಥ ಸುಮಾರು ಐದು ಹತ್ತು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳನ್ನ ಎಷ್ಟು ದುರುಪಯೋಗ ಮಾಡ್ಕೋಬಹುದು ಅನ್ನೋದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರಿಂದ ಇವರು ಅನರ್ಹ ವ್ಯಕ್ತಿ. ಇವರು ಆ ಒಂದು ಸ್ಥಾನಕ್ಕೆ ಒಂದು ಸ್ಟ್ಯಾಟ್ಯುಟರಿ ಬೋರ್ಡ್ ಇರ್ತಕ್ಕಂಥ ಹಾಸನ ಜಿಲ್ಲಾ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಮರ್ಪಕ ವ್ಯಕ್ತಿ ಸಮರ್ಪಕ ವ್ಯಕ್ತಿ ಅಲ್ಲ. ಆದ್ರಿಂದ ಮುಖ್ಯಮಂತ್ರಿಗಳು ತಮ್ಮ ಶಿಫಾರಸನ್ನ ವಾಪಸ್ ತಗೊಳ್ಬೇಕು. ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ಒಂದು ಜನಾಂಗದವನಿರ್ಲಿ ಅಥವಾ ಬೇರೆ ಜನಾಂಗದವನಿರ್ಲಿ, ಭ್ರಷ್ಟಾಚಾರ ಮಾಡುವಂಥದ್ದು ವ್ಯಕ್ತಿಗೆ ಯಾವುದೇ ಸರ್ಕಾರ ಕೂಡ ಪ್ರೋತ್ಸಾಹಿಸಬಾರ್ದು. ಈ ನಿಟ್ಟಿನಲ್ಲಿ ಅವರನ್ನ ಸ್ಥಾನಕ್ಕೆ ನೇಮಕ ಮಾಡಬಾರ್ದು ಅಂತ ಹೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಇಷ್ಟು ಭ್ರಷ್ಟಾಚಾರ ಆರೋಪಗಳಿರ್ತಕ್ಕಂಥ ವ್ಯಕ್ತಿಯನ್ನ ಸರ್ಕಾರ ಅಥವಾ ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಸಚಿವಾಲಯ ಅವರ ಒಂದು ಅಧ್ಯಕ್ಷ ಸ್ಥಾನದ ಅಧಿಕಾರದ ಆದೇಶ ನೀಡಿದ್ರೆ ಆ ಆದೇಶ ದೊರಕಿದ ನಂತರ ಇದನ್ನ ಮುಂದೆ ಶ್ರೀನಾಥ್ ಚೌಡಪ್ಪನವರು ನ್ಯಾಯಾಲಯದಲ್ಲಿ ಆ ಕಾನೂನಾತ್ಮಕವಾಗಿ ಪ್ರಶ್ನೆ ಮಾಡಲಿದ್ದಾರೆ. ಆದ್ರಿಂದ ಸರ್ಕಾರ ಈ ಹಂತದಲ್ಲೇ ಅವರ ಒಂದು ಶಿಫಾರಸನ್ನ ವಾಪಸ್ ತಗೊಂಡು ಸರಿಯಾದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಶ್ರೀನಾಥ್ ಚೌಡಪ್ಪನವರ ಒಂದು ಬೇಡಿಕೆಗೆ ಬೆಂಬಲವಾಗಿ ನಾನು ಕೂಡ ಬಂದಿದ್ದೇನೆ, ನನ್ನ ಅನಿಸಿಕೆಯನ್ನು ತಿಳಿಸಿದ್ದೇನೆ. ನಾವು ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನನ್ನ ವಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.